ಈ ರಾಜಕೀಯ ಅಂದ್ರೆ ಬರೀ ವಿರೋಧ ಪಕ್ಷದವರ ಜೊತೆ ಮಾತ್ರ ಕಿತ್ತಾಟ ಇರಲ್ಲ, ಕೆಲವೊಮ್ಮೆ ಸ್ವಂತ ಮನೆಯಲ್ಲೇ ಯುದ್ಧ ಶುರುವಾಗಿ ಬಿಡುತ್ತೆ. ಸದ್ಯ chikkamagaluriನ ಕಾಂಗ್ರೆಸ್ನಲ್ಲಿ ನಡೀತಿರೋದು ಇದೆ. ಇಲ್ಲೊಂದು ದೊಡ್ಡ ಗಲಾಟೆಯೇ ನಡೆದು ಹೋಗಿದೆ. ಅದು ಯಾರೋ ಬೇರೆಯವರ ಮಧ್ಯೆ ಅಲ್ಲ, ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆಯೇ. chikkamagaluru ಜಿಲ್ಲೆಯ ಕಾಂಗ್ರೆಸ್ ಶಾಸಕಿ ನಯನಾ ಮೋಟಮ್ಮ ಆಪ್ತ ಅಂತಾನೆ ಹೇಳಲಾಗುವ ಆದಿತ್ಯ ಅನ್ನೋರ ಮೇಲೆ ಸ್ವಪಕ್ಷೀಯರೇ ಹಲ್ಲೆ ಮಾಡಿದ್ದಾರೆ. ಇದು ಯಾವುದೋ ರಸ್ತೆ ಬದಿ ಜಗಳ ಅಲ್ಲ, ಸೀದಾ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. chikkamagaluriನ ಆದಿಶಕ್ತಿ ನಗರದಲ್ಲಿ ಈ ಘಟನೆ ನಡೆದಿದ್ದು ಇಡೀ ಜಿಲ್ಲಾ ಕಾಂಗ್ರೆಸ್ನಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ಇದು ಯಾವುದೋ ರಾಜಕೀಯ ಪೋಸ್ಟೋ ಬ್ಯಾನರ್ಗೋ ಜಗಳ ನಡೆದಿದ್ದಲ್ಲ. ಹಲ್ಲೆಗೊಳಗಾದ ಆದಿತ್ಯ ಅಂದ್ರೆ ಶಾಸಕಿ ನಯನಾ ಮೋಟಮ್ಮ ಆಪ್ತ ತಮ್ಮ ಪಕ್ಷದವರನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಪಕ್ಷದ ಕೆಲವು ಮಹಿಳೆಯರು ಮತ್ತು ಇತರ ಮುಖಂಡರಿಗೆ ಆದಿತ್ಯ ಫೋಟೋ ವಿಡಿಯೋ ಇಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡಿ ಹೆದರ್ಸ್ತಿದ್ದ ಅನ್ನೋದು ಹಲ್ಲೆ ಮಾಡಿದವರ ಆರೋಪ. ಈ ವಿಷಯದಲ್ಲಿ ರೊಚ್ಚಿಗೆದ್ದ ಕಾಂಗ್ರೆಸ್ನ ಮತ್ತೊಂದು ಬಣ ಅಂದ್ರೆ ರಾಯಲ್ ಶರೀಫ್ ಅವರ ಬೆಂಬಲಿಗರು ಅಂತ ಹೇಳಲಾಗ್ತಾ ಇದೆ. ಇವರು ನೇರವಾಗಿ ಆದಿತ್ಯ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ನಮ್ಮ ಪಕ್ಷದಲ್ಲೇ ಇದ್ದುಕೊಂಡು ನಮ್ಮವರ ಮೇಲೆಯೇ ಹೀಗೆಲ್ಲ ಮಾಡ್ತೀಯಾ ಅಂತ ಗಲಾಟೆ ಮಾಡಿ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬೆದರಿಸಿ ರಕ್ತ ಬರುವಂತೆ ಹೊಡೆದಿದ್ದಾರೆ. ಅವರ ಕುಟುಂಬಸ್ಥರು ಕೈ ಮುಗಿದು ಕೇಳಿಕೊಂಡ್ರು ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾರೆ.
ಪೊಲೀಸ ಏನಂತ ನುಗ್ಗಿಸ್ದೆ ಮನೆಗೆ?
ಅಣ್ಣ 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 ಅಣ್ಣ
ಏಯ್ ಕನ್ಫರ್ಮ್ ಯಾಕೆ ಬರ್ತೀನಿ? ನೀನು ನುಗ್ಸಿದ್ಯಾ ಮನೆಗೆ? ಅಮ್ಮನ್ ಹೇಳಿಸ ಅವ್ರ ಬಸ್ಸಿಗ ನೀನ್
ಅಣ್ಣ
ಅಕ್ಕ,
ಬಂಡವಾಳ
ಅಣ್ಣ ಅಣ್ಣ ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ನಾವೇ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ
ಏಯ್ ಮರ್ಡರ್ ಮಾಡಿಸ್ತೀಯ ಅಕ್ಕ?
ನಾವು ನಮ್ ಸ್ವಂತ ಅಣ್ಣ ಅಂತ ಈ ಸೂಳೆ ಮಗ ಮರ್ಡರ್ ಮಾಡ್ಸೋಕೆ ರೆಡಿ ಮಾಡಿದ್ದಾನೆ.
ಏಯ್, ಬೆಂಗಳೂರಲ್ಲಿ ಕೂತ್ ಮರ್ಡರ್ ಮಾಡಿಸ್ತೀಯ
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ
ನಿನ್ಗೆ ಕನ್ಸ್ ಬಿದ್ದಿಲ್ಲ, ನೀನು ನೀನು ರೆಡಿ ಮಾಡಿರ್ಬೇಕು.
ಅಕ್ಕ?
ಪ್ಲೀಸ್ ಅಣ್ಣ, ಪ್ಲೀಸ್ ಪ್ಲೀಸ್
ಇಲ್ಲಿ ಕೇಳಿ ಅಕ್ಕ, ಇಲ್ಲಿ
ವರ್ಷ ಸೂಳೆ ಮಗ ನೋಡೋಣ.
ಅಣ್ಣ ಪ್ಲೀಸ್ ಅಣ್ಣ ಪ್ಲೀಸ್ ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ
ಹಾ, ತಡಿ ತಡಿ ತಡಿ
ಮರ್ಡರ್ ಮಾಡ್ಸಕ್ ಹೋಗ್ತಾನೆ ಕಾರಣ ಅವನು
ಅಣ್ಣ ನನ್ನ
ತಡಿಯಣ, ಒಂದ್ ನಿಮಿಷ ತಡಿಯಣ.
ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು
ಅಕ್ಕ ಸುಮ್ನಿರಿ ಸುಮ್ನಿರಿ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ನಿರಿ. ನಿಮ್ಗೆ ಯಾವ ಲೆಕ್ಕಾಚಾರ ಸುಮ್ನಿರಿ.
ಬೇರೆ ಮದುವೆ ಮಾಡ್ತಾನೆ, ಬೇರೆ ಮದುವೆ ಮಾಡಿ ಇಟ್ಕೊಂಡಾನೆ.
ಪ್ಲೀಸ್ ಅಣ್ಣ,
ಆಯ್ತು, ಎಲ್ಲ ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಂಡು ಮಾತಾಡೋಣ. ಹೊಡೆಯಲ್ಲ ಬಿಡಿ, ಹೊಡೆಯಲ್ಲ, ಕುರಿ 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 ಕುರಿ.
ಏನೋ ಬೆಂಗಳೂರು ಯಾರು ಕಳ್ಸಿಲ್ಲ?
ನೀವು ನಮ್ಮ ಅಕ್ಕ ಅಕ್ಕನೇ ಅವನ ಥರ ಅಲ್ಲ ಅವನು, ಕುತ್ಕೊಳ್ಳಿ.
ಅಕ್ಕ ಏನ್ ಏನಿಲ್ಲ
ಅಣ್ಣ
ಏಯ್,
ಅಕ್ಕ, ಏನ್ ಏನಿಲ್ಲ ಕುರಿ.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ,
ಬೆಂಗಳೂರು ಕಸಾಲಿ ಕಳಿಸ್ತೀನಿ ನೀನು ನಿಯತ್ತಲ್ಲಿ
ಯೋ, ನನಗೆ ಕೊಡಿಸ್ತೀಯಲ್ಲ ನೀನು.
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ
ಅಣ್ಣ ಅಣ್ಣ ಹೊಡಿಬೇಡಿ ಅಣ್ಣ, ಹೊಡಿಬೇಡಿ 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 ಬಿಡಿ ಅಣ್ಣ.
ನೀನು ಮೊನ್ನೆ ಅನ್ನ ತಿಂದಲೋ
ಅಕ್ಕ ಹೊಡೆಯಲ್ಲ, ದೇವರಾಣೆ ಹೊಡೆಯಲ್ಲ ಬಿಡಿ.
ದೇವರನ್ನೇ ಹೊಡೆಯಲ್ಲ.
ಅಣ್ಣ
ಮಾತಾಡ್ಬೇಕು. ಹಾ, ಹೇಳು ಹೇಳು ಹೇಳು, ಏನು
ಹೌದಾ?
ಅಣ್ಣ ಅಣ್ಣ ಅಣ್ಣ
ಏನು ಶಾಟ ಏನು?
ಏಯ್, ಹೊಡಿಬೇಡ ಕಣ.
ಅಣ್ಣ ಅಣ್ಣ ಪ್ಲೀಸ್ ಸಿಡಿ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಸಿಡಿ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್
ನೀನು ಮನೆ ನುಗ್ಸಿದ್ಯಾ ಅವತ್ತು? ನೀನು ಯಾವಾಗ ತಾನೇ ನಾನೇ ಕಳ್ಸಿರೋದು ಮನೆಗೆ, ಅವನೇ ಫೋನ್ ಮಾಡ್ತೀಯ ನನಗೆ ಅಂತ. ಅವಳನ್ನು ಕಳಿಸ್ತಾ ಮನೆಗೆ.
ಹೊಡಿ. ಏಯ್,
ಅಣ್ಣ ಅಣ್ಣ
ಎಲ್ಲರಿಗೂ ಡಬಲ್ ಗೇಮ್ ಮಾಡಿದ್ಯಲ್ಲ ನಿಂತಿರೋರ್ಗೆ, ಯಾರು ಹಿಂಗ್ ಮಾಡ್ಯಾರ?
ಏಯ್,
ಅಣ್ಣ
ನಿನ್ನ ಹತ್ರ ಹತ್ತು ರೂಪಾಯಿ ಎಕ್ಸ್ಪೆಕ್ಟೇಷನ್ ಇದೆ ನಮ್ಗೆ.
ಯಾರು ಏನ್ ಮಾಡಿದ್ರು?
ಅಕ್ಕ ಮಾತಾಡ್ತೀವಿ, ಬಿಟ್ಟಲ್ಲ, ಮಾತಾಡ್ತೀವಿ.
ಮೊನ್ನೆ ಹುಡುಗರು ಕಳ್ಸಿದ್ದಲ್ಲ ಕೋರ್ಟಲ್ಲಿ, ನನ್ನ ನನ್ನ ಕೋರ್ಟಿಗೆ ಹೋಗಿ ಮಾತಾಡಿಲ್ಲ.
ಎಲ್ಲ ಹುಡುಗರು ರೆಫರೆನ್ಸ್ ಮಾಡಿ ಸೂಳೆ ಮಗ ನೀನು ಏನ್ ಮಾಡಕ್ ಕೊಟ್ಟಿದ್ಯಾ?
ಏಯ್, ಕೋರ್ಟಲ್ಲಿ
ಮರ್ಡರ್ ಮಾಡಿಸ್ತೀಯ ನನ್ನ? ನಿನಗೆ ಎಷ್ಟು ತಲೆ ಕೊಟ್ಟಿದ್ದೀನಿ ನಾನು?
ಹೊಡಿಯೋದು ಬೇಡ ಅಂತ ಹೇಳಿದೆ, ಇಟ್ಕೊಳ್ಳಿ, ಹೊಡಿಯೋಕೆ ಬಿಡ್ಬೇಡಿ.
ನಿಂಗೆ ಎಷ್ಟು ತಲೆ ಕೊಟ್ಟಿದ್ದೀನಿ ನಿಂಗೆ? ನಿಂಗೆ ಎಷ್ಟು ತಲೆ ಕೊಟ್ಟಿದ್ದೀನಿ ನಾನು?
ಏಯ್, ನನ್ನ ಕಾರಿಗೆ ದುಡ್ಡು ಕೊಡ್ತಾ ಇದ್ದೀನಿ, ಎಷ್ಟು ಯಾಕೆ ನನ್ನ ಕಾರ್ ತರ ದುಡ್ಡು ಕೊಟ್ಟೆ ಅಂತ ಕೇಳ್ತಾ ಇದ್ದೀರಾ?
ಹೊಡಿಬೇಡಿ,
ಆ? ಏಯ್,
ಹೊಡಿಬೇಡಿ.
ಬೈ.
ಆಚೆ ಬನ್ನಿ.
ಪುಟ್ಟ ಎತ್ಕೋಬಾರ್ದು.
ಇಲ್ಲ, ಏನು ಮಾಡಲ್ಲ, ಕೂತ್ಕೋ.
ಹಾಂ, ಹೊಡಿಬೇಡಿ ಹೊಡಿಬೇಡಿ.
ಏನು ಮಾಡಲ್ಲ. ಏಯ್, ಎಷ್ಟು ಕೊಟ್ಟಿದ್ದೆ ನಮ್ಗೆ?
ರಾಯಲ್ ಬೈ ಮಾರನೇ ದೇವನಪ್ಪ.
ಅಕ್ಕ ಆಯ್ತು, ಮಾತಾಡ್ತೀವಿ ಸುಮ್ಮನೆ, ಗಾಬರಿ ಆಗ್ಬೇಡಿ, ಕೂತ್ಕೊಳ್ಳಿ, ಮಾತಾಡ್ತೀವಿ.
ಇಲ್ಲ, ಹೊಡಿಯಲ್ಲ, ಪ್ಲೀಸ್ ಕೂತ್ಕ. ಏಯ್, ಬೇಡ, ಸುಮ್ಮನೆ ಅವೆಲ್ಲ. ಬಾ, ಕೂತ್ಕ. ಎಲ್ಲರನ್ನೂ ಕರ್ಸಲ್ಲ ಎಷ್ಟು?
ಹಾ, ಸಿ ಡಿ ರೆಡಿ ಮಾಡಕ್ ಕಾರ್ತಿ ರೆಡಿ ಮಾಡೋದು, ಕಾರ್ತಿ ಕೊಡ್ಸೋದು, ನಮ್ಮ ಅವ್ರು ರೆಡಿ ಮಾಡೋದು, ಅವ್ರ ಅಮ್ಮನ ಅವ್ರಿಗೆ ಕೊಡ್ಸೋದು, ನಮ್ಮನ್ನ ರೆಡಿ ಮಾಡೋದು ಏನಂತ ಹೇಳಿದ್ಯಾ ನೀನು?
ಕೂತ್ಕೊಳ್ಳಿ ಅಕ್ಕ, ಕೂತ್ಕೊಳ್ಳಿ. ಹೊಡೆಯಲ್ಲ ಹೊಡೆಯಲ್ಲ.
ಏಯ್, ಮೊನ್ನೆ ಮೂರ್ ಸರಿ ಇವ್ನ ಹಾಕೊಟ್ಟಿಲ್ಲ. ನನ್ನ ಮೊನ್ನೆ ಕೆಫೆ ಹತ್ರ ಹುಡುಗ ಕರ್ಸಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹೊಡೆಯಕ್ ಹೊಡೆಯಕ್ ಬಿಡ್ಬೇಡಿ.
ಅವ್ರು ಕರ್ಸ, ಫೋನ್ ಮಾಡ್ತಾರೆ.
ಆಯ್ತಾ, ದೇವರಣೆಗೂ ಒಂಥರ ಕೂತ್ಕೋಬೇಕು, ಮಾತಾಡ್ಬೇಕು ನಾವು,
ಸುಹಾಸ್ ಹತ್ರ ಬೆಳಿಗ್ಗೆ
ಹಾಂ, ಹೋಗೋಣ.
ಆಯ್ತಾ? ನಾವು ಮರ್ಡರ್ ಆಗಿ ರೆಡಿ ಇಲ್ಲ.
ನೀನು ಕೂತ್ಕ. ಹೊಡಿಯಲ್ಲ, ನಮ್ಮ ತಾಯಿನೇ ಹೊಡಿಯಲ್ಲ, ನನ್ನ ಮಾತು ನಂಬಿಕೆ.
ಹಾ, ಸುಹಾಸ್ ಹತ್ರ, ಸುಹಾಸ್ ಹತ್ರ ಬೆಳಿಗ್ಗೆ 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 ಸುಹಾಸ್ ಹತ್ರ
ಬಾ.
ಅಣ್ಣಮ್ಮ,
ಏನದು? ಏನೋ ಅಷ್ಟೇನು ಇದಂತ ತಿಳ್ಕೊಂಡಿಲ್ಲ.
ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಬಿಡಿ ಅಣ್ಣ.
ಅದು ಊಟ ತಲೆ ಹಿಡ್ಕೊಂಡು ತಲೆ ಹಿಡ್ಕೊಂಡು
ಆಯ್ತು, ಹೊಡೆಯಲ್ಲ. ಇಲ್ಲ ಇಲ್ಲ.
ಆ ಸೂಳೆ ಮಗನ್ ತರ ನಮ್ಮ ಅಪ್ಪಂಗ ರೈಟ್ ಆಫ್ ಮಾಡಿದ ಕಳೆದ ನೀನ್ ನಮ್ಮ ಎಂತ ಸೂಳೆ ಮಗ ಅಂತ ನಮ್ಗೆ ಗೊತ್ತು ಬರಲ್ಲ.
ಅದು ಆಸ ಆಸಣ್ಣು ಆಶಾ ಇರಲ್ಲ.
ಭಯ.
ಕಾಲ ಕಣ ಹೊರಗ್ ಬಾ ನೀನು.
ಮಾತಾಡ್ಬೇಕು, ಮಾತಾಡ್ಬೇಕು, ಇಲ್ಲ ಸಾಯಿಸ್ತೀವಿ.
ಏನ್ ಬಾಯಿಲೆ ನಿನ್ನ ಹತ್ರ ಮಾತಾಡಕ್ಕೆ ಬಂದಿರೋದು.
ಬಾ ಅಲ್ಲಿ
ಮಾತಾಡ್ಬೇಕು, ಬರಲಿ ಅವನ ಹೊಡ್ದಾಕ್ತೀವಿ ಅಕ್ಕ, ಹೊಡ್ದಾಕ್ತೀವಿ.
ಹೊಡಿಯಲ್ಲ, ಹೊಡಿಯಲ್ಲ, ಹೊರಗ್ ಬಾ, ಮಾತಾಡು.
ಅಣ್ಣ, ಫೋನ್ is
ಅಕ್ಕ, ಸುಮ್ನೆ ಅಕ್ಕ,
ಕೂರ್ಸಿಲ್ಲಿ,
ಅವ್ರ ಫೋನ್ ಇಸ್ಕೊಳ್ಳಿ, ಫೋನ್ ಇಸ್ಕೊಳ್ಳಿ.
ದೇವ್ರಣ್ಣ.
ಕೂರ್ಸಿಲ್ಲಿ, ಬಾ, ಕೂತ್ಕ ಇಲ್ಲಿ.
ನಾ ಬಾರಲ್ಲ.
ಏ ಅಕ್ಕ, ಏಯ್, ನಾವು ಅನ್ನ ಕೂರ್ಸಿ ಇಲ್ಲಿ.
ನೀನ್ ಕೂರ್ ಫಸ್ಟು,
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂರ್ಕಿರಣ ಫಸ್ಟು.
ಇಲ್ಲ ಇಲ್ಲ ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ.
ಹೊಡೆಯಲ್ಲ.
ಬೈ.
ಏ,
ಬೇಡ ಬೇಡ ಬೇಡ.
ಖುಷಿ ಬಾ.
ಏ, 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 ಸೂಳೆ ಮಗನ.
ಹೆಣ್ಮಕ್ಳಿಗೆ ಕೈ ಬೇಡ.
ಬಿಡ.
Bye bye.
ಬಾರ ಇಲ್ಲ.
ಬಿಡಲ್ಲ.
ಸೊ ಬಿಡಿ ಬಿಡಿ ಬಿಡಿ, ಸುಮ್ಮನೆ ಗುರಿ, ಒಂದ್ ನಿಮಿಷ ಗುರಿ, ಎಲ್ಲ ಗುರಿ.
ನೀನ್ ಬಾರ ಇಲ್ಲಿ, ನಾವು ನಿನ್ನ ಹತ್ರ ಮಾತಾಡ್ಬೇಕು, ಬಾರ ಇಲ್ಲಿ.
ಬಾಯಿಲೆ ಬಾಯಿಲೆ ತಿರ್ಸ್ಬಾರ್ದಲ್ಲ ಬಾಯ್, ತಿರ್ಸ್ಬಾರ್ದಲ್ಲ ಬಾಯ್.
ನೀನ್ ಮುಟ್ಟಲ್ಲ, ಬಾ. ನೀನ್ ನಮ್ಮ ಸೂಳೆ ಮಗನೇ, ಬಾ ಬಾ.
ತಲೆ ಹಿಡ್ದು ಹಿಡ್ದು ಆಸನ್ಗೆ ಆಸನ್ಗೆ ಹೋಮ್ ಸ್ಟೇ ಹೋಮ್ ಸ್ಟೇ ಅಲ್ಲಿ ತಾಳಿ ಕಟ್ಟಿ ತಾಳಿ ಕಟ್ಟಿ ಆಸನ್ಗೆ ಕೈದ ವಿಡಿಯೋ ಮಾಡ್ಕೊಂಡಿಯಾನೆ,
ಮದುವೆ ಆಗಿದ್ದಾನೆ ಸೂಳೆ ಮಗ, ಮದುವೆ ಆಗಿದ್ದಾನೆ
ಎರಡು
ವಿಡಿಯೋ ಮಾಡ್ಕೊಂಡಿಯಾನೆ ಆಸನ್ಗೆ.
ಸೂಳೆ ಮಗನೇ. ಇನ್ನೂ ಎಷ್ಟೋ ಜೀವನ ಹಾಳು ಮಾಡ್ತೀಯ, ಎಷ್ಟೋ ಜೀವನ ಹಾಳು ಮಾಡ್ತೀಯ.
ಆ ಸಂಭ್ರಮಕ್ಕೆ ಕರೀರಿ. ಆ ನಯನಂಗೆ ನಯನಂಗೆ ತಲೆ ಹಿಡ್ಕ ತಲೆ ಹಿಡ್ಕ ಪಿನ್ ಬಂತಾನೆ.
ಅಣ್ಣ ಅಣ್ಣ, ಎರಡೇ ನಿಮಿಷ.
ಅವ್ರ ಜೊತೆ ಹೋಗಿ ನಿಂತ್ಕೊಂತಾನಲ್ಲಿ.
ಅವ್ರು ಇವ್ರ ತಲೆ ಹಿಡಿಯೋದು, ಇವ್ರು ಅವ್ರು ರೆಡಿ ಮಾಡೋದು, ನಮಗೆ ಮನ್ಸಿಡಿ ಕೇಸ್ ಕಟ್ಟೋದು.
ಒಂದ್ ಹೊಡಸ್ತೀಯಾಗ ಹೊಡಸ್ತೀಯಾಗ ಕರ್ಸು ಈಗ ಇಲ್ಲ ಇರ್ತೀವಿ.
ಕರ್ಸ್ಬೇಕು ನೀನ್ ಇವತ್ತು, ಕರ್ಸ್ ಹೊಡಿಸ್ಬೇಕು ಸೂಳೆ ಮಗನೇ ನೀನು.
ಕರ್ಸು
ಎರಡೇ ನಿಮಿಷ.
ಕಳ್ಸಿ ಮರ್ಡರ್ ಮಾಡಿಸ್ಬೇಕು ಅವ್ನು ಇವತ್ತು.
ಬಾ ಆಚೆ.
ಎರಡೇ
ನಾವು ರೆಡಿಯಾಗಿ ಬಂದಿದ್ವಿ, ನಮ್ಮನ್ನ ಮರ್ಡರ್ ಆಗ್ಬೇಕು ಇವತ್ತು.
ಆ ಎರಡು ಪ್ಲೀಸ್.
ನಾವು ಮಾಡಲ್ಲ, ಕರ್ಸಿ ಕೂರಿಸಿ ಗಲಾಟೆ ಮಾಡಲ್ಲ. ಅವ್ನು ಉತ್ತರ ಕೊಡ್ಬೇಕು ನಮಗೆ.
ಅಕ್ಕ, ನಿಮಗೆ ಸುಮ್ಮನೆ ಇರಿ, ಅವನು ನಾನು ಹೇಳ್ತಲ್ವಾ, ಹಾ, ದೇವರಾಣೆಗಳು ಹೇಳ್ತಾರದು.
ನಿಮಗೆ ಅವನು ಅಲ್ವೇ ಅಲ್ಲ, ನಮ್ ತಾಯಣಗ್ಲು. ನೀವು ಆವಾಗಲೇ ಬಿಡ್ಬೇಕಿತ್ತು, ಆಶನ್ ವಿಷಯದಲ್ಲೇ ಬಿಡ್ಬೇಕಿತ್ತು ನೀವು. ನೀವು ಆಗಿದ್ದಕ್ಕೆ ಇದ್ದಿದ್ದು. ಅವಳ ಜೊತೆ ಕೈದಾಡ ಕೈದಾಡಿರೋದು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಎರಡು
ನಾನ್ ಪ್ರೂಫು ಆ ಸಂಭ್ರಮ ಹತ್ರ ಇದೆ, ಪ್ರೂಫು ಸಂಭ್ರಮ ಹತ್ರ ಇದೆ. ನಿಮ್ ತಮ್ಮ ಹತ್ರ ಸಂಭ್ರಮ, ಕರೀರಿ ಅವನಿಗೆ.
ಎರಡು
ಎಲ್ಲ ರೊಕ್ಕ ತಂಗಿದ್ರಿಗೂ ಕೈಯಕ್ ಹೋಗೋದು ಇವನು ಸೂಳೆ ಮಗ.
ಯಾರು ಹೊಡೆಯಲ್ಲ, ಬಂದು ಕುತ್ಕೊಂಡು.
ಹತ್ತು ಲಕ್ಷ ದುಡ್ಡು ಕೊಟ್ಟಿದ್ಯಾ ಅಂತಲ್ಲ?
ಬಂದು ಕುತ್ಕೊಂಡು ಮಾತಾಡ್ಬೇಕಷ್ಟೇ, ಮಾತಾಡ್ಬೇಕು.
ಹಾ?
ನಮ್ಗೆ ಕ್ಲಿಯರ್ ಕೊಡ್ಬೇಕು.
ಹಾ.
ಹತ್ತು ಲಕ್ಷ ಕೊಟ್ಟಿದ್ಯಾ ಅಂತಲ್ಲ ನಮಗೆ ನಮಗೆ
ಇಲ್ಲ ಇಲ್ಲ ಅಕ್ಕ, ದೇವರಾಣಿ ನಮ್ಗೆ ಕ್ಲಿಯರ್ ಕೊಡ್ಬೇಕು. ನಾವು ಗಲಾಟೆ ಮಾಡಲ್ಲ,
ಏನು ಮಾಡಲ್ಲ ಅಕ್ಕ, ನಾವು ಮಾತಾಡ್ಬೇಕಷ್ಟೇ.
ಅವ್ರಿಗೆ ಅವ್ರಿಗೆ ಯಾಕೆ ಕೈ ಮಾಡಿದ್ರು?
ಮಾತಾಡ್ಲೇಬೇಕು.
ನೀವು ಯಾರು ಸುಮ್ಮನೆ
ಯಾರಿಗೆ ಮಾಡಿದ್ದೀನಿ ಕೈ ಮಾಡಿದ್ದೀನಿ?
ಇಲ್ಲ ಇಲ್ಲ ಮಾಡಿಲ್ಲ, ಬಿಡಿ ಬಿಡಿ ಬಿಡಿ.
ಯಾರಿಗೂ ಮಾಡಿಲ್ಲ. ನಾನು ಕೈ ಮಾಡಿಲ್ಲ.
ಬಾ.
ಕೈ
ಇಲ್ಲ ಇಲ್ಲ, ಕೈ ಮಾಡಿಲ್ಲ, ಬಿಡಿ ಬಿಡಿ.
ಅವ್ನು ಮಾಡಿದ್ರು, ಅವ್ನು ಹೊಡೆದು ಒಟ್ರಾಸಿ ಮಾತಾಡೋದು.
ಅವ್ರು ಹೊಡೆದಿದ್ದು, ಅವ್ನು ಹೊಡೆದಿದ್ದು ಅವ್ನು.
ಹಾ, ನಾವೇನು
ಅವ್ರು ಅವ್ರು ಹೊಡೆದಿದ್ದು.
ಅಕ್ಕ, ನೀರ್ ಕುಡೀರಿ ಪ್ಲೀಸ್, ನೀರ್ ಕುಡೀರಿ.
ಹೆಣ್ಣು ಮಕ್ಕಳು.
ನೋಡಿ, ನಾವು ನಿಮ್ ತಮ್ಮನ್ ತರಾನೇ. ನೀರ್ ಕುಡೀರಿ, ನೀರ್ ಕುಡೀರಿ, ನೀರ್ ಕುಡೀರಿ, ನೀರ್ ಕುಡೀರಿ. ಆ ತಲೆ ನಿಮ್ ಜೊತೆ ಇಡ್ಬೇಡಿ ನೀವು, ಬಿಟ್ಬಿಡಿ ಅವ್ನು, ಬಿಟ್ಬಿಡಿ ಅವನು.
ಪಾಪ ಲೇಡೀಸ್ ಅವ್ರಿಗೆ.
ಸೂಳೆ ಮಗ, ಎಲ್ಲರಿಗೂ ರೆಡಿ ಮಾಡಿ ನಾನು ಎಷ್ಟು ತಲೆ ಕೊಟ್ಟಿನಿ, ನಮ್ಮಂತೂ ನನಗೆ ರೆಡಿ
ಅಕ್ಕ, ಬಿಡಿ ಬಿಡಿ, ಏನಾಗಿಲ್ಲ ಬಿಡಿ.
ಚಕ್ಕಲ್ ತರ ಕೂತಿದ್ಯಲ್ಲೋ, ಚಕ್ಕಲ್ ತರ ಕೂತಿದ್ಯಲ್ಲ, ಆಚೆ ಬರ ನೀನ್ ಅಮ್ಮನ್ ಗಂಡು.
ಮಾಡಿದ್ಯಲ್ಲ ಸೂಳೆ ಮಗನೇ.
ಈ ಘಟನೆ ಶಾಸಕಿ ನಯನಾ ಮೋಟಮ್ಮ ಅವರಿಗೆ ದೊಡ್ಡ ತಲೆನೋವಾಗಿದೆ. ಒಂದೆಡೆ ತಮ್ಮ ಆಪ್ತನ ಮೇಲೆ ಹಲ್ಲೆ ಆಗಿದೆ ಅನ್ನೋ ಬೇಸರ, ಇನ್ನೊಂದೆಡೆ ಆತನ ಮೇಲೆ ಬ್ಲಾಕ್ ಮೇಲ್ನಂತಹ ಗಂಭೀರ ಆರೋಪ ಕೇಳಿ ಬಂದಿತ್ತು. ಯಾರನ್ನು ಸಮಾಧಾನ ಮಾಡೋದು, ಯಾರಿಗೆ ಬುದ್ಧಿ ಹೇಳೋದು ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಸದ್ಯ ಫೋಟೋ ವಿಡಿಯೋ ಇಟ್ಟುಕೊಂಡು ಮಹಿಳೆಗೆ ಬ್ಲಾಕ್ ಮೇಲ್ ಆರೋಪದಲ್ಲಿ ಆದಿತ್ಯ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ. ಮಹಿಳೆಯೋರ್ವರು ನೀಡಿರುವ ದೂರು ಆಧರಿಸಿ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಬ್ಲಾಕ್ ಮೇಲ್ ಮಾತ್ರವಲ್ಲದೆ ವಿಡಿಯೋವನ್ನು ಸಂಬಂಧಿಕರು ಗೊತ್ತಿದ್ದವರಿಗೆ ಕಳುಹಿಸಿ ಕಿರುಕುಳ ಕೊಡ್ತಿದ್ದ ಎಂದು ಆರೋಪಿಸಲಾಗಿದ್ದು, ಈ ಬಗ್ಗೆ ವಿಚಾರಣೆ ನಡೆಸಲಾಗ್ತಿದೆ. ಆದಿತ್ಯ ಮೇಲೆ ಹಲ್ಲೆ ಸಂಬಂಧ ಯಾವುದೇ ದೂರು ದಾಖಲಾಗಿಲ್ಲ. ದೂರು ಕೊಟ್ಟರೆ ಹಲ್ಲೆ ಬಗ್ಗೆಯೂ ಪ್ರಕರಣ ದಾಖಲು ಮಾಡ್ತೇವೆ ಎಂದು chikkamagalur ಪೊಲೀಸರು ಹೇಳಿದ್ದಾರೆ. ಸದ್ಯ ಈ ಘಟನೆ chikkamagalur ರಾಜಕೀಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ಒಳಜಗಳ ಕೇವಲ ಹಲ್ಲೆಗೆ ಮಾತ್ರವೇ ಸೀಮಿತವಾಗುತ್ತಾ ಅಥವಾ ಇದರ ಹಿಂದೆ ಬೇರೆ ಏನಾದರೂ ದೊಡ್ಡ ಕತೆ ಇದೆ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಯಲಿದೆ.